ಈ ಪಕ್ಷಿಗಳ ಬಾಯಲ್ಲಿ ಬೆಂಕಿ ಬಾಯನ್ನು ಒಪ್ಪಿಸಿ ಕಾಡುಗತ್ತಲಲ್ಲಿ ಗೂಡಿಸಲು ಕೋರದೆ ಈ ಪ್ರಕಾಶನ ಪ್ರತಿಕಾರ. ದೇವೇಂದ್ರ, ದೇವೇಂದ್ರ, ನಿನ್ನ ದರ್ಬಾರ ನಡೆಯಲಿ. ನನ್ನ ದರ್ಬಾರಕ್ಕೆ ಮುಂದೊಂದು ದಿನ ಸಿಡಿಮದ್ದಾಗಿ ಕಿಡಿ ಸಿಡಿದಾಗಲೇ ನನ್ನ ಪ್ರಯತ್ನಿಗೆ ಆಹುತಿ. ಅದಕ್ಕಾಗಿ ನಾ ಬೀಸುತ್ತಿರುವೆ ಮಾಯಾಬಲೆ. ನಾ ಬೀಸಿದ ಮೋಸದ ಬಲೆಗೆ ದಾರಕ್ಕೆ ಸಿಕ್ಕ ಮೀನಿನಂತೆ ವಿಲವಿಲ ಒತ್ತಾಡಿ ಸಾಯುವುದನ್ನು ನಾನು ನನ್ನ ಕಣ್ಗಳ ತುಂಬ ನೋಡಬೇಕು. ಚಂದ್ರು, ಎಷ್ಟು ದಿನ ನೋಡಿದ ಆಟ ಅಲ್ಲ, ಇನ್ನು ಮುಂದೆ ನಡೆಯುವುದು ಅಸಲಿ ಆಟ. ಚಂದ್ರು ಬರ್ತಾ ಇದ್ರೆ ವೇಟ್ ಮಾಡು. ನಿನ್ನ ಮಾರಿ ನೋಡೋ ಹಂಗ ಆಗೇತಿ.
ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ.
ಲೇ ಲೇ
ವೀರಭದ್ರ ನಿಂತರ ಮಗನ ಎಲ್ರಿ ಅಮಾಸಿ ಮರ್ಯಾವ ಕತ್ತಲ ಹುಟ್ಟಿದ ಆಮೇಲೆ ಮಗ ಎಲ್ಲಿ ಕರಿಕಿ ಮರ್ಯಾವ್ರೆ, ಕಾಂಗ್ರೆಸ್ ಮರ್ಯಾವನ, ಎಲ್ಲಿ ತಗಣಿ ಮರ್ಯಾವ್ರಿ. ಅಲ್ರಿ ಮಗ್ಗ ಸಾಲ ಕೊಟ್ಟ ಮೂರು ವರ್ಷ ಆತ್. ಸಾಲು ಇಲ್ಲ, ಕಡಿಗವೂ ಇಲ್ಲ. ಸಿಗಲೇ ಮಗನ ಸಿಗ, ನಾಳೆ ಆಯೇ ನೋಡಿ ಪ್ರಾವೇ ಹಾಕಿ ನವಲಿಗೆ ಲಕ್ಷ್ಮಣ ಮಣಿಗೆ ಹೋಗಿ ಕತ್ತಿ ತಂದ ನಿನ್ ಸಣ್ಣ ತಲಿ ಬೋಳ್ಸಿ ಮಗನ ಈ ಊರಾಗ ಕತ್ತಿ ಮ್ಯಾಲ ಕುಂಡ್ರಿಸಿ ಮೆರವಣಿಗೆ ಮಾಡ್ಲಿಲ್ಲಂದ್ರ ನಾ ಬಡ್ಡಿ ಬಂಗಾರಪ್ಪನ ಅಲ್ಲ.
ನಿನ್ನ ಬಂಗಾರ ಅಂತ ಬಂಗಾರಪ್ಪ ಎಲ್ಲ ಹುಡುಕ್ಲೆ ಬಂಗಾರಪ್ಪ. ಕೈಯಲ್ಲಿಟ್ಟು ಸಾಯ್ಬಾರ್ದೇನೋ ಬಂಗಾರಪ್ಪ. ನೀನ್ ಎಲ್ಲ ಹುಡುಕ್ಲಿ ಬಂಗಾರಪ್ಪ ನಿನ್ನ. ನನಗೆ ಸಾಲ ಕೊಟ್ಟರ ಸಾಯ್ಬಾರ್ದೇನೋ ಬಂಗಾರಪ್ಪ.
ಅಲ್ಲ ನೀನ್ ನಾ ಏನೋ ಸತ್ಯ ಇಲ್ಲ. ಒಂದು ತಗ್ತಾ ತೆಗೆದು ಕೊಟ್ಟೆ ಮೂರು ದಿವಸ ನೀನೆಲ್ಲ ಬಟ್ಟೆ ಇಲ್ಲಿ. ಅಲ್ಲ ಸತ್ತಿಲ್ಲ, ಇಟ್ಟು ಚಂದ ಒಯ್ಯಾದ ಮಾಡತ್ತಿ.
ಏನು
ಈಗ ಒಂದೊಂದು ಕಡೆ ಏನಾಗಿಲ್ಲ ಹೋಗ್ತೇನೆ, ಸತ್ರ ಯಾರು ಅಳಂಗಿಲ್ಲ. ನಿನ್ನ ಪಗಾರ ಕೊಟ್ಟು ತಂದು ಅಳುವಂತ ಪರಿಸ್ಥಿತಿ ಬತ್ ನೋಡಿ.
ಏನ್ ಕೊಡ್ಬೇಕು?
ಆ ಪಗಾರ ಕೊಟ್ಟ ತಂದು ಅಳುವಂತ ಪರಿಸ್ಥಿತಿ ಮುಂದೆ ಬರ್ತೈತೆ. ಆ
ಕಾಕರ ಬಂಗಾರಪ್ಪ ಅಂತೀನಿ, ಬಡ್ಡಿ ರೊಕ್ಕ ಬಡ್ಡಿ ರೊಕ್ಕ ಅಂತ ಸುಣ್ಣ ಯಾಕೆ ಸಾಯ್ತಿ ಅಂತೀನಿ. ಅಲ್ಲ, ಏನು ಸತ್ತಾಗೇನು ಸುಡುಗಾರಕ್ಕೆ ಹೋಯ್ತೀನಿ ರೊಕ್ಕನ?
ನನ್ನ ನನಗೆ ತಿಳಿದಿಲ್ಲ. ಇಲ್ಲೆಲ್ಲ ಮಂದಿ ಗೊತ್ತೈತಿ ನಾ ಏನ್ ಬಡ್ಡಿ ಮಾಡಿದಾನು ಏನ್ ಬಿಡಿದಾನು ಅವ್ರಿಗೆ ಹರಿವತ್ತಲ್ಲ ಹೇಳ್ತಾರ ನಂಗ. ಹೊತ್ತಕೊಂಡ್ರೆ ಹೋಗ್ತಾನೆ, ಎಲ್ಲ ಎಂತವ್ರಿಗೆಲ್ಲ ಕೊಟ್ಟರೆ ಹೋಗ್ತಾನೆ. ನಮ್ಮ ಮನ್ಯಾಗ ಯಾರು ಹೆಂಡ್ರ ಮಕ್ಕಳ ನಾನು ಕೇಳಿಲ್ಲ. ಈಟು ಬಚ್ಚ ಕೂಸ ನನ್ನ ಮುಂದಿನ ಕೂಸ ನನ್ನ ಕೇಳ್ತಿ
ಸಿಟ್ಟು ಯಾಕೆ ಮಾಡ್ಕೊಂತಿ ಬಿಡ್ರಿ ಬಂಗಾರಪ್ಪನವ್ರ.
ವೀರಭದ್ರ ರೊಕ್ಕನ ನಾಳೆ ಕೊಡ್ತಾನಂತ.
ಹ ಅಲ್ಲ, ಅವನ ಅವನ ಬೇಬರ್ಸ್ ನನ್ನ ಮಗ. ರತ್ನ, ನಿಂಗೊಂದು ಮಾತು ಹೇಳ್ತಾನೆ ಕೇಳ.
ಏನು?
ನಾಡಾಗಿ ಲಪಂಸ ಮಗ ಅವ. ನಿನ್ನ ರಮೂಶಿ ನಿನ್ನ ಡಬ್ಬಿಗೆ ಎಣ್ಣೆ ಹಾಕಿ ನಿನ್ನ ಕಾಲುಂಗ್ರ ಕದ್ದು ಟ್ಯೂ ಟ್ಯೂ ಮಾಡಿ ಕಳಿಸ್ತಾವ ಬೇದರ್ಶ ಮಗ ಅವ.
ಆಯ ವೀರಭದ್ರ ಬಾ ಒಳ್ಳೆ ಮನುಷ್ಯರ, ಹಂಗೆಲ್ಲ ಮಾಡವ ಅಲ್ಲವ.
ಅವನ ಅವನು ಏನ್ ಅಂತ ಕಂತ್ರಿ ಮಂತ್ರಿ ಮಾಡಿದ ಮುಟ್ಟ ಮಗ ನಿನಗ?
ಅವ ಏನ್ ತಂತ್ರಿ ಮಾಡಿದ್ರು ಬಿಡು ಮಗಳಲ್ಲ ನಾನು. ನೋಡುವಂತೆ ನಾಳೆ ಎಣ್ಣೆ ಹಾಕಿಸ್ಕೊಂಡ ಬರ್ತೀನಿ.
ನೋಡ್ರಪ್ಪ, ನೀವು ಕಲ್ಕೋಬೇಡ್ರಿ. ಅಕ್ಕಿದ ಹರಿ ಅನ್ನೋದ ಕುದಿಯಾತೈತಿ. ಹಾ, ಹೋಗೈತಿಲ್ಲ ಹೋಗೈತಿನ, ಯಾಕಂದ್ರ ನಿಂದು ಕುದಿಯಾತೈತಿ. ಹಣ ಹೋಗೋ ಹೋಗ್ತಿ ಜರ ಹುಷಾರ್.
ಹಾ
ಯಾಕಂದ್ರ ಯಾರ ಏನಾರ ಎಡವಟ್ಟು ಮಾಡ್ರಂದ್ರ ನಿಂದ ಮುಂದಗೈತಿ ಹಂಗ.
ಯವ್ವಾ ಬ್ಯಾಡ್ರಿ ಬಂಗಾರಪ್ಪನವರ, ನಾಳೆ ನಿಮಗೆ ಹೇಳ್ದಂತ ಕೇಳ್ತೀನಿ.
ನೋಡು ರತ್ನ,
ಹೇಳ್ರಿ.
ಒಂದು ತಕ್ಕ ತೆಗೆದು ಕೊಯ್ತನಂದ್ರ ಇಲ್ಲಿ ಮುಂದೊಂದು ದುರ್ಗವ್ವ ಗುಡಿ, ಆ ಗುಡಿಯಾಗ ಹೋಗಿ ಬಿದ್ದಿ. ಆ ನಾ ಅಂದ್ರೆ ಏನ್ ತಿದ್ದಿ ಇಲ್ಲಿ?
ಏನ್ರಿ
ಅವ ಏನ್ ಮಾಡ್ತಲ್ಲ ಅದನ್ನು ನಾವ್ ಕೈ ನೋಡ್ತಾನ, ನೀನ್ ಎಡವಟ್ಟು ಮಾಡಕ ನಿಂತಾವ.
ಆ ಏನ್ ಯಾವತ್ತು ಮಾಡಿದ್ರು ಬಿಡು ಮಗಳ ಅಂತ ತಿಳ್ಕೊಂಡ್ರೆ ಏನ್ರಿ? ಅಷ್ಟಕ್ಕ ನಾನು ಕಡ್ಲಿ ಪುರಿ ತಿಂತಿರ್ತೀನ ನಾನು. ನಾನು ಬಿಡಂಗಿಲ್ಲ, ನನಗ ಮಾನ ಮರ್ಯಾದೆ ಐತಿ.
ಹೆಂಗ ಹೇಳಿದ್ರಿ ಈಗಿನ ಹುಡುಗಿಯರಿಗೆ ಹೆಂಗ ಹೇಳೋದು ನನಗ ತಿಳಿಯಂಗಿಲ್ಲ. ಹೋಗೋ ಹೋಗ್ತಿ ರಾತ್ರಿ ಯಾಕ? ಅದು ರಾತ್ರಿ ಹನ್ನೆರಡು ಗಂಟೆಗೆ ಹೆಂಗ ಹೇಳೋದು ನಿನಗ? ಹೋಗ್ಲಿ, ನಾನು ಬರ್ತಾನೆ ನಡಿ. ಅವ ಏನ್ ಮಾಡ್ತಾ ಎಡವಟ್ಟು ಮಾಡ್ತಾನ ನೋಡ್ತಾನ, ನಾನು ಬರ್ತಾನೆ ನಡಿ.
ಅಷ್ಟ ಮಾಡ್ರಿ ಬಂಗಾರಪ್ಪನವ್ರ.
ಥೋ ಇವನು ಅವನು ಬಂಗಾರಪ್ಪನವ್ರ ಬಂಗಾರಪ್ಪನವ್ರ ಅನ್ಸ್ಕೊಂಡ ಇದೊಂದು ಕೈಯಾಗ ಪೌರುಷನ ಕಡಿಮೆ ಆಗಿತ್ತು.
ಹೋಗ್ಬಿಡ್ರಿ ಅಣ್ಣ ಅಂತೀನಿ.
ಅಣ್ಣ ಅಣ್ಣ ಬೇಡ ಬೇಡ, ಗಪ್ ಮಗ ಅಣ್ಣ, ಮಗನ ಕುಂಚ್ಕೊಂಡು ಹೋಗಕ್ಕೆ.
ಅಯ್ಯ ಅಡ್ಡ ಶೆಟ್ಟಿಗೆ ಬಿಟ್ಟು ನೋಡ್ತೀನಿ, ದೊಡ್ಡಪ್ಪ ಅಂತೀನಿ.
ಹಾ ಅವನ ಅವನು ನೋಡ ರತ್ನ, ದೊಡ್ಡಪ್ಪ ಅನ್ನೋ ಪದಕ್ಕ ಬೆಂಕಿ ಹಚ್ಚಿ ಬಿಡೋದು.
ಏನು? ಅಯ್ಯ ಬ್ಯಾಡ್ ಬಿಡ್ರಿ.
ಏನಾರ ಇದ್ರ ತವರ ಮನೆ ಸಂಬಂಧ ಬಿಟ್ಟು ಗಂಡನ ಮನೆ ಸಂಬಂಧ ಏನಾರ ಇದ್ರ ನನ್ನ ಜೋಡ ಇದೇನು ಕೇಳಿದ ಹೆಂಗ್ ಕಾಣೈತದ?
ಇದ್ರ ಬೆಟ್ ಹಾ ಹಾ
ನಾವು ಲಕ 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 ಹೋಯ್ತೈತೆ.
ಹೌದೇನೋ ಮೈದನ?
ಹೌದು ಬಾ.
ನನ್ನ ವಯಸ್ಸಿನ ನಿನ್ನ ವಯಸ್ಸಿನ ಬಂದಿ ಜರ ಬಂದಿ ಜಗ್ಯಾಡ್ಕೋತ ಬಂದಿ ಆ ದುರ್ಗವನ ಗುಡಿಯಿಂದ ಇಲ್ಲಿ ಸ್ಟೇಜ್ ತಕ ಬಂದಿ.
ಏನು? ಆ
ಈಗ ಏನಂದೆ?
ಮೈದ್ನ
ಹಾ, ಅವ್ರ ಅಪ್ಪಾಗ ಏನಂತಾರಲ್ಲ ಅದನ್ನ ನಿನ್ನ ಬಾಯಿನ ಒಂದ್ ಜರ ಹೇಳ, ಜರ ಹೇಳ.
ಆ ಮಾಮ ಮಾಮ ಮಾಮರಿ,
ಹಾ ಹೇಳ ಹೇಳ ನನ್ನ ಸಸಿ ಹೇಳ.
ಮನಗೂ ಮಾವಿರ್ಲಿಲ್ಲ, ದೇವ್ರ ಕೊಟ್ಟಲ್ಲ ನೀನೇ ನನ್ನ ಮಾವ.
ಹಾ ಹೌದು ಹೌದು.
ನನಗೂ ಮಾವುಗಳು ಎಲ್ಲಿದಾರೋ ಎಲ್ಲಿದಾರ ಹುಡುಕ್ಯಾಡೇ ಸಾಯಿದಾಗಿತ್ತು.
ಹ್ಮ್
ಇನ್ಮೇಲೆ ನೀನೇ ನನ್ನ ಮಾವ ಅಂತ ಕರಿತೀನಿ ಮಾವ.
ಆಯ್ತಾಯ್ತಲ್ಲ. ಹ್ಮ್
ಎದೆ ಮ್ಯಾಗ ಛಾತಿ ತುಡುಗು ಮಾಡ್ಯಾರ. ಮಾವ
ಹೇಳ.
ಮಾವ, ನನಗ ಸಾಲದಂಗ ರೊಕ್ಕ ಬೇಕಾಗಿತ್ತು
ಹಾ ಹಾ ಎಷ್ಟು ಬೇಕ ನಿಂಗೆ? ಎಷ್ಟು ಬೇಕ?
ಮಾವ. ಮೂರ್ ಸಾವಿರ ರೂಪಾಯಿ ಬೇಕಾಗಿತ್ತು ಮಾವ.
ಬರೇ ಮೂರ್ ಸಾವಿರ ನೋಡ ರತ್ನ, ನಮ್ಮ ಹುಡುಗಿ ಬಂದಿಲ್ಲ ಈ ನಾ ಹೇಳೋ ತರ ಬೇರೆ ಬೈಯೋರಕ್ಕ ಆಕಿಗೆ ನಮ್ಮ ಹುಡುಗಿ ಒಟ್ಟ ಬಿಟ್ಟು ಕೊಡ್ಬೇಡ, ಹಸರಟ್ಟ ಕೊಡ್ತಾನ.
ಆ ಏನು? ಆ ಹ್ಮ್ ಹ್ಮ್ ಅಯ್ಯೋ ಮಾವ,
ಹಾ ಕೊಡ್ತಾನೆ ಬರ್ಯಾಕ. ನೋಡ ರತ್ನ, ನಿನಗ ಬರ್ಯಾಕಂತೂ ಬರೋದಿಲ್ಲ, ಒತ್ತಾಕ್ರೆ ಬರ್ತೈತೇನೆ?
ಏನು? ಆ ಅಯ್ಯ, ನನಗೆ ಗೊತ್ತಕ್ಕ ಬರ್ತಿಲ್ಲ ಮಾವ.
ನಾ ಒತ್ಸ್ಕೊತಾನೆ ಕೇಳ ಬಾ, ಬರ್ಕೋತಾನೆಲ್ಲ ಮೊದಲ.
ಹ್ಮ್
ಬರ್ಯಾನೆಲ್ಲ ಏನು ಮಾಡೋದಿಲ್ಲ.
ಹ್ಮ್
ಹ ರತ್ನಾಗ ಮೂರ್ ಸಾವಿರ ರೂಪಾಯಿ ಕೊಟ್ಟಿದ್ದೇನೆ.
ಎಲ್ಲಿ ಒತ್ತಲಿ?
ನಾ ಒತ್ಸ್ಕೊತಾನ ಜರ ತಡಬ ಬರೇ ಹೆಬ್ಬಾಳಟ್ಟ ಕೊಡ್ನಿ. ನಾ ಎಲ್ಲೆಲ್ಲಿ ಬೇಕಲ್ಲಿ ಒತ್ಸ್ಕೊಂಡು ಹೋಗ್ತಾನೆ. ಹ ಬೇಡ, ಅದು ಕೊಡು, ಅದು ಅದು ಹಾ, ಇದು ಮಾತು ಹೋಯ್ತಿ ಇಲ್ಲಿ ನೋಡ್ರಪ್ಪ. ಮಸಿ ಹಸ್ತಾನ ನೋಡ್ರಿ, ನಿಮಗ್ ಕಾಣ್ತೈತೆ ನೋಡ್ರಿ. ಆಹಾ, ವೈಟ್ ಆಮಲೋಪ ಇದ. ನಾಳೆ ನೋಡ್ರಿ ಮತ್ತೆ ಊರಾಗ ಬದುಕ್ಬೇಕನ್ನು. ಆ ಹತ್ತೈತಲ್ರಪ್ಪ. ನಾಳೆ ಸಾಕ್ಷಿ ನೀವು ಇಲ್ಲಾರ ಇದಕ್ ಹೋಗ್ಬೇಕಾಯ್ತು.
ಹಂಗೆಲ್ಲ ಒತ್ತಬಾರ್ದು ಬಂಗಾರಪ್ಪ.
ಅದನ್ನು ಬಿಟ್ಟೇ ಬಿಡುದಿಲ್ಲ. ಅದ್ರ ಸಲುವಾಗಿ ಎಂಟು ದಿವಸ ನಮ್ಮ ಶ್ರೀಮಂತ ಮಾವ ಕೂತ್ ಏನ್ ಬೇಕಾದ ಮಾಡಿದ ನಮಗೆ. ನೂರ ಇಪ್ಪತ್ತು ಗೆದ್ದಾರ ಚಂದ್ರು ಮಾವ, ಶ್ರೀಮಂತ ಮಾವ. ಸಾಲ ಕೊಡ ಐತ ಮಾತ್ರ ಕರೆಕ್ಟ್. ಅದು ಮುಂದೆ ಕ್ವಾಟ್ರ್ ಕೊಡುವ ಇಲ್ಲಿ ಮುಂದೆ ಏನ್ರ ಆವತ್ತೆ ಒತ್ಕೊಂಡಿಲ್ಲ ಬರುದಿಲ್ಲ. ಒತ್ತು ಆ ಇಲ್ಲಿ ಇಲ್ಲಿ ಆ ಇಲ್ಲಿ ತಳಗೆ ಒತ್ತ ತಳಗೆ ಯಾಕೆ ಮ್ಯಾಲ ಕಡೆ ಐತ್ರನ ಕೈ ಬಿಡು, ನಡಿಕೊಂಡ್ ಬಿಡುದಿಲ್ಲ.
ಈ
ನಡಕ್ ಒತ್ತಬೇಕು ನಡಕ.
ಆತ್ರಿ ಬಂಗಾರಪ್ಪನವ್ರ.
ತಗೋ ಎನ್ಸ್ಪ ಮೂರ್ ಸಾವಿರದವಲೆ. ಏ
ಒಂದು ಎರಡು.
ಮೂ ಅವ ಸಾವಿರ ಸಾವಿರ ಅದಾವ.
ಓ, ಇದು ಮ್ಯಾಗಿಂದ ಒತ್ತಿದ್ದಕ್ಕ,
ಹಾ,
ಇದು ತೆಳಗಿಂದ ಒತ್ತಿದ್ದಕ್ಕ,
ನಡಿಕೊಂಡ್ ಹೋಯ್ತದ ಈಗ.
ಇದು ನಡಕಿಂದ ಒತ್ತಿದ್ದಕ್ಕ.
ಹಾ
ಮಾವ, ಬರ್ಲಾ?
ಹಾ, ಹಂಗಾನ ಮತ್ತೆ ಬಾ ಏ ಹೊತ್ಕೊಂಡನ ಮಾವ ಬೇಂದಿ ಒಂಥರ ಏನಾರ
ಏನ್ ಮಾಡ್ಲಿ? ಒತ್ತಿಸ್ಕೊಂಡಿಲ್ಲ.
ಒತ್ತ.